ಹಲ್ಲೆಲೂಯಾ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಈ ದಿನದ ವಾಕ್ಯದ ಸಂದೇಶ ಕೀರ್ತನೆಗಳು ನೂರ ಹದಿನೆಂಟನೇ ಅಧ್ಯಾಯ ಆರನೇ ವಚನ. ಯೆಹೋವನು ನನಗಿದ್ದಾನೆ, ಭಯಪಡೆನು; ಮನುಷ್ಯನು ನನಗೆ ಏನು ಮಾಡನು? ಯೆಹೋವನು ನಮ್ಮ ಜೊತೆಗಾರನಾಗಿರುವಾಗ ನಾವು ಭಯಪಡುವ ಅವಶ್ಯಕತೆ ಇಲ್ಲ. ಯಾಕೆಂದ್ರೆ ಜನರು ಏನೇ ಒಂದು ಕುತಂತ್ರಗಳು ಮಾಡಿದರು, ಕೇಡು ಕಲ್ಪಿಸಿದರು ನಮಗೆ ಭಯವಿಲ್ಲ. ನಮ್ಮ ಜೊತೆ ಸರ್ವಶಕ್ತನಾದ ದೇವರು ಇರುವುದರಿಂದ ಅದೆಲ್ಲದಿಂದ ನಮ್ಮನ್ನು ಬಿಡಿಸುತ್ತಾನೆ. ದೇವರು ವಾಕ್ಯವನ್ನು ಆಶೀರ್ವದಿಸಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಹಲ್ಲೆಲೂಯ, ಸ್ತೋತ್ರಪ್ಪ. ಪರಿಶುದ್ಧನು, ಉನ್ನತನು, ಮಹೋನ್ನತನು, ಅತಿ ಪರಿಶುದ್ಧವಾದ ದೇವರೇ, ಸ್ತೋತ್ರ ಕರ್ತನೆ. ಅಪ್ಪ, ಹೌದು ಕರ್ತನೆ, ಸ್ತೋತ್ರಪ್ಪ. ನೀವು ಇರುವಾಗ ಕರ್ತನೆ ನಮಗೆ ಯಾವ ಭಯವೂ ಇಲ್ಲ ಕರ್ತನೆ. ಹೌದು ಕರ್ತನೆ, ನಮ್ಮ ಸರ್ವಶಕ್ತನಾದ ದೇವರಪ್ಪ ನಮ್ಮ ಸಂಗಡ ಇರುವಾಗ ಮನುಷ್ಯರು ಏನೇ ಒಂದು ಕುಯುಕ್ತಿ ಕಲ್ಪಿಸಿದರು ಸಹ ಕರ್ತನೆ, ಅದೆಲ್ಲದಿಂದ ಕರ್ತನೆ ಬಿಡಿಸುವ ದೇವರು ಆಗಿದ್ದೆ, ನಮ್ಮನ್ನು ರಕ್ಷಿಸಿ ಕಾಪಾಡುವಂತ ಕರ್ತನಾಗಿದ್ಯಾ. ಅದಕ್ಕಾಗಿ ಸ್ತೋತ್ರ ಸಲ್ಲಿಸ್ತಾ ಯೇಸು ನಾಮದಲ್ಲಿ ಬೇಡುತ್ತೀನಿ ತಂದೆ, ಆಮೇನ್.